ಆಲ್ಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರನ್ನು ತೆಲಂಗಾಣದ ರಂಗಾರೆಡ್ಡಿ ಜಿಲ್ಲೆಯ ಜುರಾಲ ಅಣೆಕಟ್ಟಿಗೆ ಹರಿಸುವ ಮೂಲಕ ಅವಳಿ ಜಿಲ್ಲೆಯ ರೈತರನ್ನು ಇವತ್ತು ಹಾಳು ಮಾಡಲಿಕ್ಕೆ ಹೊರಟಿದೆ ರಾಜ್ಯ ಸರ್ಕಾರ. ನಮ್ಮ ಕರ್ನಾಟಕ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ತೆಲಂಗಾಣ ರಾಜ್ಯದ ಜಲಸಂಪನ್ಮೂಲ ಸಚಿವರನ್ನು ವೈಯಕ್ತಿಕವಾಗಿ ಭೇಟಿಯಾಗಿ ಮನವಿ ಕೇಳ್ಕೊಂಡು ಮನವಿ ಕೊಟ್ಟರು, ಪರಪರೆ ಬೇಡ್ಕೊಂಡು ಸಲುವಾಗಿ ನಾವು ನೀರನ್ನು ಹರಿಸಿದ್ದೇವೆ ಮಾನವ ದೃಷ್ಟಿ ಅಂತ ಹೇಳ್ತಾರೆ. ಮತ್ತು ಇವು ನಾವು ಭಾರಿ ಕಾಲ ಹೊಯ್ಕೋತೀವಲ್ರಿ, ಭಾಳ ವರ್ಷದಿಂದ ಶಂಕ ಹೊಡ್ಕೋತೇ ಬಂದೆವು. ಆಲ್ಮಟ್ಟಿ ಅಣೆಕಟ್ಟು ನಿರ್ಮಾಣ ಸಂದರ್ಭದಲ್ಲಿ ಲಕ್ಷಾಂತರ ಎಕರೆ ಎಕರೆ ಜಮೀನು ಮನೆ ಮಠ ಕಳ್ಕೊಂಡು ಕಿಸಿಂದ ನಿರಾಶ್ರಿತ ಆದವ್ರು ನಾವು. ನಮಗೆ ನೀರು ಕೊಡ್ರತ್ತಂದ್ರೆ ಇವತ್ತು ನಮಗೆ ನೀರು ಕೊಡದೆ ಒಂದು ಬಾರಿ ಮನವಿ ಮಾಡ್ಕೊಂಡ ತಕ್ಷಣ ಇವತ್ತು ನೀರು ಬಿಟ್ಟೆ ಮಾನವತೆ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ವಿಷಯದಲ್ಲಿ ಮನುಷ್ಯತ್ವ ಕಳ್ಕೊಂಡಿರಿ ನೀವು. ಇವತ್ತು ಒಬ್ಬ ಸಚಿವ ಹೇಳ್ತಾನೆ, ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥ ವಿಜಯಪುರ ಜಿಲ್ಲಾ ಸಚಿವರು ಮಹಾರಾಷ್ಟ್ರ ಸರ್ಕಾರಕ್ಕೂ ಕೂಡ ಕೆಲವೊಂದು ಬಾರಿ ಕೊಯ್ನಾ ಅಣೆಕಟ್ಟಿದ ನೀರು ಹರಿಸುವಾಗ ದುಡ್ಡು ಕೊಟ್ಟೆ ಅಂತ ಹೇಳ್ತಾರೆ. ಮತ್ತು ಅವಾಗ ದುಡ್ಡು ಕೊಟ್ಟು ನೀರು ಬಿಡ್ಸ್ಕೊಂಡ್ರ ಅಂತಂದ್ರೆ ಈ ದುಡ್ಡು ತೊಗೊಂಡು ನೀರು ಬಿಟ್ಟರೆ ಹೆಂಗಾರ ನೀವು ತೆಲಂಗಾಣಕ್ಕೆ? ಇದನ್ನ ನಾವು ಹೇಳ್ಬೇಕಾಗ್ತದ. ನೀವು ಒಟ್ಟು ಏನು ಮಾಡ್ತಾರ ಗೊತ್ತಿ, ಈ ಕಿತಾಪತಿ ನಿಮ್ದು ಏನು ಹಳಕಟ್ಟಿಗಿರಿ ಬಿಡ್ರಿ. ನೀವು ಎಲ್ಲಿವರೆಗೆ ರಾಜಕಾರಣ ಮಾಡಿ ಏನು ರಾಜ್ಯ ಉದ್ಧಾರ ಮಾಡಿರಿ ಸಾಕು, ನಿಮ್ಮದು ಹಣೆ ಬರ ತಿಳಿದದ. ಇನ್ನು ನೀವೇನು ಇಲ್ಲಿ ಮಾಡೋದು ಬೇಕಾಗಿಲ್ಲ. ನಮ್ಮ ಕರ್ನಾಟಕ ರೈತರ ಪರವಾಗಿ ನೀವು ಇಲ್ಲೇ ಇಲ್ಲ, ರೈತ ವಿರೋಧ ಇದ್ದೀರಿ. ಅದ್ರ ವಿಶೇಷ ವಿಜಯಪುರ ಬಾಗಲಕೋಟೆ ಜಿಲ್ಲಾ ರೈತರಂತೂ ಸಂಪೂರ್ಣ ವಿರೋಧ ಇದ್ದೀರಿ ನೀವು. ಇನ್ನು ಬಾ ಸಾಕು, ಇನ್ನು ಬೇಕಾಯ್ತಂದ್ರೆ ನಿಮ್ಗೆ ತೆಲಂಗಾಣ ರೈತರ ಮೇಲೆ ಏನು ಅಭಿಮಾನ ಅದಲ್ಲ, ಇಲ್ಲಿ ರಾಜಕಾರಣ ಮಾಡೋದು ಬಿಡ್ರಿ. ಹೋಗಿ ತೆಲಂಗಾಣ ರಾಜ್ಯದಲ್ಲಿ ನೀವು ಯಾವುದೇ ಒಂದು ಮತಕ್ಷೇತ್ರ ನಿಂತು ಅಲ್ಲಿ ಏನು ರಾಜಕೀಯ ಮಾಡಿ ಅದೊಂದು ರಾಜ್ಯ ಹಾಳು ಮಾಡ್ತಿರೋ ಉದ್ಧಾರ ಮಾಡ್ತಿರೋ ಅಲ್ಲಿ ಮಾಡಾಕತ್ರಿ. ಪುಣಾತ್ ಒಳಗೆ ಏನು ನೀರು ಹರಿಸಾತೀರ ಅದ್ರ ಕೂಡಲೇ ಸ್ಥಗಿತಗೊಳಿಸುವಂಥ ಕೆಲಸ ಮಾಡ್ರಿ. ಇನ್ನು ನೀವು ಇದೇ ಪರಿಸ್ಥಿತಿ ಮುಂದುವರಿಸಿದ್ದೆ ಆದ್ರೆ ನಿಮ್ಮನ್ನ ಎಲ್ಲಿ ಸಿಗ್ತೀರಿ ಅಲ್ಲಿ ನಿಮ್ಮನ್ನ ಕಟ್ಟಿ ಕೂಡಿಸುವಂಥ ಕೆಲಸ ಮುಂದಿನ ದಿನಗಳ ರೈತರು ಮಾಡ್ತಾರ, ನಾವು ಮಾಡ್ಬೇಕಾಗ್ತದೆ. ಮುಂದಿನ ಪರಿಸ್ಥಿತಿ ಭಾಳ ಗಂಭೀರ ಆಗ್ತದೆ ತಿಳ್ಕೊಂಡು ಸಂದರ್ಭದಲ್ಲಿ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ. ಇವತ್ತಿನ ದಿವಸ ನಾವು ಡಿ ಕೆ ಶಿವಕುಮಾರ್ ಅವರ ಪ್ರತಿಕೃತಿ ದಹನ ಮಾಡಿ ಇವತ್ತು ನಾವು ಆಕ್ರೋಶವನ್ನು ಹೊರಗೆ ಹಾಕುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಇವತ್ತು ನಮ್ಮ ಪಾಲಿಗೆ ಇವತ್ತು ಅವರು ಸತ್ತು ಹೋದರು, ಮುಖ್ಯಮಂತ್ರಿಯವರು ಸತ್ರು, ಜಲಸಂಪನ್ಮೂಲ ಸಚಿವರು ಸತ್ತು ಹೋಗ್ಯಾರ. ಇನ್ನು ಮೂರು ದಿನದಾಗ ಅವ್ರನ್ನ ದವಿದ ಹಾಕುವಂಥ ಕೆಲಸ ಕೂಡ ನಾವು ಯಾಕಂದ್ರೆ ಕಡೆ ಸಂಘದಿಂದ ಮಾಡ್ತೀವಿ ಅಂತ ಹೇಳ್ತೇವೆ. ಯಾವುದೇ ಪರಿಸ್ಥಿತಿ ತಾವು ನೀರು ಕೊಡಬಾರ್ದು ಅಂತಕ್ಕಂಥ ನಾವು ಒತ್ತಾಯಪಡಿಸ್ತೀವಿ.
ಈಗ ನಿಮ್ಮ ಹೋರಾಟಕ್ಕೆ ಬೆಂಬಲ ಯಾರು ಕೊಡ್ತಾರೆ?
ಇಡೀ ಒಂದು ರೈತರ ಬದುಕಿನ ಪ್ರಶ್ನೆ ಇದು. ರೈತರಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನೀರು. ನೀರಿನ ವಿಷಯದಲ್ಲಿ ಇಲ್ಲಿ ಯಾವ ರಾಜಕಾರಣ ಇಲ್ಲ. ಇಲ್ಲಿ ಯಾವುದೇ ಪಕ್ಷ, ಜಾತಿ, ಆ ಸಂಘಟನೆ ಈ ಸಂಘಟನೆ ಅಂತಿಲ್ಲ. ನಾವು ಕರೆ ಕೊಟ್ಟಾಗ ಎಲ್ಲರೂ ರೈತರು, ನಾವು ರೈತರ ಕುಲವನ್ನು ಉಳಿಸ್ಲಿಕ್ಕೆ ಎಲ್ಲರೂ ಬರಬೇಕು. ಇದರಲ್ಲಿ ಕೇವಲ ಹಸಿರು ಶಾಲನವ್ರು ಅಷ್ಟೇ, ಆ ಸಂಘಟನೆಯವರು ಅಷ್ಟೇ ಮುಖ್ಯ ಅಲ್ಲ, ಎಲ್ಲರೂ ಬಂದಾಗ ಮಾತ್ರ ಸರ್ಕಾರಗಳು ಎಚ್ಚೆತ್ತುಕೋತಾವ. ಆ ನಿಟ್ಟಿನಲ್ಲಿ ಎಲ್ಲರೂ ಅದಕ್ಕೆ ಸಪೋರ್ಟ್ ಕೊಡ್ಬೇಕಂತ ನಾವು ಹೇಳ್ತಾ ಇದ್ವಿ.
ಈಗ ಕನ್ನಡ ಹೋರಾಟಗಾರರು ಬಂದರು, ಸಪೋರ್ಟ್ ಮಾಡಿದ್ರ ಹಂಗೆ?
ಇಲ್ಲ, ಸಪೋರ್ಟ್ ಅಂತಾರೆ ಯಾರೋ ಒಬ್ಬ ಒಬ್ಬರು ಅಷ್ಟೇ ಬಂದರು. ಅದರಲ್ಲಿ ಅಂತಂದ್ರೆ ಹೋರಾಟದಲ್ಲಿ ಅಂತಂದ್ರೆ ಸಾತ್ವಿಕತೆ ಹೋರಾಟ ಇರ್ಬೇಕಷ್ಟೇ. ಯಾರೋ ಬಂದು ಸ್ವಲ್ಪ ಉಪಾಧ್ಯಾಪಿ ಮಾಡಿ ಐತರ ಘಟನೆ ಮಾಡೋದು, ಅವಾಚ್ಯ ಶಬ್ದಗಳನ್ನ ಮಾತು ಅಂಥವಕ್ಕೆ ನಾವು ಅವಕಾಶ ಕೊಡೋದಿಲ್ಲ.
ಇದೇ ಕಾವೇರಿ ನೀರು ಬಿಟ್ಟಿದ್ರೆ ಹಂಗೆ ಆಕೈತ್ರಿ ಪರಿಸ್ಥಿತಿ?
ಕಾವೇರಿ ಪರಿಸ್ಥಿತಿ ಕಾವೇರಿ ಏನು ನಮ್ಮ ಆಲ್ಮಟ್ಟಿ ಅಣೆಕಟ್ಟೆ ನೀರನ್ನ ತೆಲಂಗಾಣಕ್ಕೆ ಬಿಟ್ಟಾರಲ್ಲ, ಇದೇ ಇವತ್ತ ಕೆ ಆರ್ ಎಸ್ ನೀರನ್ನ ತಮಿಳುನಾಡಿಗೆ ಬಿಟ್ಟಿದ್ರೆ ಇವತ್ತಿನ ದಿವಸ ಆ ಭಾಗದಲ್ಲಿ ಏನಾಕಿತ್ತು ಅಂದ್ರೆ ರಕ್ತ ಕ್ರಾಂತಿ ಆಕಿತ್ರಿ. ಅಂದ್ರೆ ಅಲ್ಲಿ ರೈತರು ಭಾಳ ಜಾಗೃತ ಅದಾರ. ನೀರು ಬಿಟ್ರೆ ಹತ್ತು ನಿಮಿಷ ಸಾವಿರಾರು ರೈತರು ಬೀದಿಗೆ ಬಂದು ಒಬ್ಬ ಎಮ್ ಎಲ್ ಎ ಮಂತ್ರಿಗಳನ್ನ ಕೇಳಂಗಿಲ್ಲ, ಹಿಡಿದು ತಂದು ಕಟ್ಟಿ ಕೂಸಾರ, ಹಾಕೊಂಡು ಒದಿತಾರ ಪ್ರಸಂಗ ಬಂದ್ರೆ. ಆ ನಮ್ಮ ಜಿಲ್ಲೆಯ ರೈತರು ಏನಾಗ್ಯದ ಅಂತಂದ್ರೆ ಜನಪ್ರತಿನಿಧಿಗಳ ಪಾದ ತುಳಿಲಾಕತ್ತಾರ ಇವರು. ಯಾಕೆ ಈ ರೀತಿ ನಮ್ಮ ಜಿಲ್ಲೆಯ ರೈತರು ಹಿಂಗಾಗಿದ್ರು ನಮ್ಗೆ ಅರ್ಥ ಆಗೋಲ್ದಾಗ್ಯದ. ನಮ್ಮ ರೈತರಿಗೆ ಕೂಡ ರಾಜಕೀಯ ನಿಶೆ ಮಾಡ್ಯಾರ. ಆ ಕಾರಣಕ್ಕಾಗಿ ರಾಜಕಾರಣ ಬೆನ್ನ ಹತ್ಯಾರ. ಬೆನ್ನ ಹತ್ತಿದ್ದು ಪ್ರತಿಫಲ ಪ್ರತಿಫಲನ ಇವತ್ತು ಉಣ್ಣುವಂಥ ಕೆಲಸ ನಮ್ಮ ಜಿಲ್ಲೆಯ ರೈತರಾಗ್ಯದ. ಇನ್ನು ದಯಮಾಡಿ ತಾವು ರೈತ ಅನ್ನ ಅನ್ನದಾತ ಬಂಧುಗಳು ಯಾವುದೇ ಕಾರಣಕ್ಕೂ ಇಂಥ ರೈತ ವಿರೋಧಿಯಾಗಿರ್ತಕ್ಕಂಥ ಜನಪ್ರತಿನಿಧಿ ಬೆನ್ನ ಹತ್ತಿ ನಿಮ್ಮ ಬದುಕನ್ನು ನಾಶ ಮಾಡ್ಕೋಬಾರ ತಿಳ್ಕೊಂಡು ಆ ಜಿಲ್ಲೆ ರೈತರಲ್ಲಿ ಕೂಡ ನಾನು ಪರಿಪರಿಯಿಂದ ಕೈ ಮುಗಿದು ಕೇಳ್ಕೊತೇನೆ. ಅವ್ರಿಗೆ
ಈ ಕನ್ನಡ ಹೋರಾಟಗಾರ ಯಾರೋ ಬರ್ಲಿಲ್ಲ ರೀ ಇದ್ರ.
ಬಂದಿಲ್ಲ, ಯಾರೂ ಬಂದಿಲ್ಲ. ಕೆಲವೊಬ್ರು ಒಂದೊಂದು ಸಂಘಟನೆ ತಮ್ಮ ತಂದೆ ಒಂದು ಹಿತ ಒಂದೊಂದು ದೃಷ್ಟಿಕೋನ ಇಟ್ಕೊಂಡು ಹೋರಾಟ ಮಾಡ್ತಾರೆ. ಬರ್ಲಾದವ್ರಿಗೆ ನಾವೇನು ಅನ್ನೋಕ್ಕಾಗಿಲ್ಲ, ಇದು ಸ್ವತಂತ್ರದ. ಬರ ಬಂದರೆ ಸ್ವಾಗತ ಮಾಡ್ತೇವೆ, ಬರದೇ ಇದ್ರೆ ಅವ್ರ ಇಷ್ಟ.
ಜೈ ಜವಾನ್! ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ತೆಲಂಗಾಣ ರಾಜ್ಯಕ್ಕೆ ನೀರು ಹರಿಸಿದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ, ಭ್ರಷ್ಟ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಅಧಿಕಾರಿಗಳಿಗೆ, ಅಖಂಡ ಕನ್ನಡ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತೆಲಂಗಾಣ ರಾಜ್ಯಕ್ಕೆ ನೀರು ಹರಿಸಿದ ಮೂಲ ಸಚಿವ ಡಿ ಕೆ ಶಿವಕುಮಾರ್ ಅವರಿಗೆ, ಅವಳಿ ಜಿಲ್ಲೆ ರೈತರನ್ನು ಬಲಿ ಕೊಟ್ಟು ತೆಲಂಗಾಣಕ್ಕೆ ನೀರು ಹರಿಸಿದ ಉಪಮುಖ್ಯಮಂತ್ರಿ ಡಿ ಕೆ ಬಲಿ ಕೊಟ್ಟು ತೆಲಂಗಾಣಕ್ಕೆ ನೀರು ಹರಿಸಿದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಬೇಕೇ ಬೇಕು. ಬೇಕರಿಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ರೈತ ವಿರೋಧಿ ರೈತರನ್ನು ಬಲಿ ಕೊಟ್ಟ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಬಲಿ ಕೊಟ್ಟ ರಾಜ್ಯ ಸರ್ಕಾರಕ್ಕೆ, ತೆಲಂಗಾಣಕ್ಕೆ ನೀರು ಹರಿಸಿ ಅವಳಿ ಜಿಲ್ಲೆ ರೈತರನ್ನು ಹಾಳು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಅವಳಿ ಜಿಲ್ಲೆಯ ರೈತರನ್ನು ಹಾಳು ಮಾಡುತ್ತಿರುವ ರಾಜ್ಯ ಸರ್ಕಾರ ಬಿಟ್ಟ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ಸಂಘಕ್ಕೆ.
ಅಯ್ಯಯ್ಯೋ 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 ಅಯ್ಯ ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಸರ್ಕಾರಂತೆ ಸರ್ಕಾರ, ರೈತ ಜಿಲ್ಲೆ ರೈತರನ್ನ ಬಲಿ ಕೊಟ್ಟ ಸರ್ಕಾರಕ್ಕೆ, ತೆಲಂಗಾಣ ರಾಜ್ಯಕ್ಕೆ ನೀರು ಹರಿಸಿದ ಉಪ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ, ರೈತರ ಕೂಗು ಕೇಳಕ್ಕೆ, ರೈತರನ್ನ ನೋಡದ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ರೈತ ರೈತ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ತೆಲಂಗಾಣಕ್ಕೆ ನೀರು ಹರಿಸುವ ಮೂಲಕ ಅವಳಿ ಜಿಲ್ಲೆ ರೈತರನ್ನು ಹಾಳು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ ಅವರಿಗೆ, ಅವಳಿ ಜಿಲ್ಲೆಯ ರೈತರನ್ನು ಹಾಳು ಮಾಡಿ ತೆಲಂಗಾಣಕ್ಕೆ ನೀರು ಕೊಟ್ಟಿರುವ ಡಿ ಕೆ ಶಿವಕುಮಾರ್ ಇವರಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ರಾಯರ ಒಂದ್ ನಾಲ್ಕು ತೋರಿ ಕಡ್ಡಿ, ಒಂದೊಂದ್ ತಗೋಬೇಡ್ರಿ, ಒಂದ್ ಮೂರ್ ನಾಲ್ಕು ತೋರಿ. ಏ ಸರಿ, ಏ ಏ ಒಂದ್ ಎರಡ್ ಮೂರ್ ತೋರಿ, ಒಂದೇ ತಗೋಬೇಡ್ರಿ.
ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸತ್ನಪ್ಪ, ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸತ್ತಾನಪ್ಪ. ತೆಲಂಗಾಣಕ್ಕೆ ನೀರು ಹರಿಸಿ ಡಿ ಕೆ ಶಿವಕುಮಾರ್ ಸತ್ನಪ್ಪ. ತೆಲಂಗಾಣಕ್ಕೆ ನೀರು ಹರಿಸಿ ಡಿ ಕೆ ಶಿವಕುಮಾರ್ ಸತ್ನಪ್ಪ.
ಸರ್ಕಾರಕ್ಕೆ, ಕರ್ನಾಟಕದ ರ- ರೈತರನ್ನು ಬಲಿಕೊಟ್ಟ ಸರ್ಕಾರಕ್ಕೆ, ಈ ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ, ನೀರು ಮಾರುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಜಲಸಂಪನ್ಮೂಲ ಡಿ ಕೆ ಶಿವಕುಮಾರ್ ಅವರಿಗೆ ಬೇಕೇ ಬೇಕು. ಹೋರಾಟ ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ತೆಲಂಗಾಣ ರಾಜ್ಯಕ್ಕೆ ನೀರು ಹರಿಸಿದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ.